ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಸುಪ್ರೀಂ ಕೋರ್ಟ್ನಲ್ಲಿ ಖಾಲಿರ್ತಕ್ಕಂತಹ ಕಿರಿಯ ನ್ಯಾಯಾಲಯ ಸಹಾಯಕ ಹುದ್ದೆಗಳ ಕುರಿತು ವಿಷಯನ ತಿಳಿಸ್ಕೊಡ್ತೀನಿ. ಒಟ್ಟು ಹುದ್ದೆಗಳ ಸಂಖ್ಯೆ ಇನ್ನೂರ ನಲವತ್ತೊಂದು ಹುದ್ದೆಗಳಾಗಿರ್ತವೆ. ಈ ಒಂದು ಹುದ್ದೆಗಳಿಗೆ ವೇತನ ಎಪ್ಪತ್ತೆರಡು ಸಾವಿರ ಮೊದಲ ತಿಂಗಳೇ ಆಗಿರುತ್ತೆ. ಮತ್ತು ಅರ್ಜಿನ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಬಂದು ಎಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತೆ. ಸೊ ಹಾಗಿದ್ರೆ ಈ ಒಂದು ನೋಟಿಫಿಕೇಷನ್ ಕುರಿತು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಈ ಒಂದು ನೋಟಿಫಿಕೇಷನು ದಿನಾಂಕ ನಾಲ್ಕು ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಿಲೀಸ್ ಆಗಿರ್ತಕ್ಕಂಥದ್ದು. ಈ ಒಂದು notification Supreme Court of India release ಮಾಡಿರುತ್ತೆ. So ಹುದ್ದೆ ಹೆಸರು ಬಂದು ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಅಂತ, ಜೂನಿಯರ್ ಕೋರ್ಟ್ ಅಸಿಸ್ಟೆಂಟ್ ಅಂತ. ಇದು ಗ್ರೂಪ್ ಬಿ ಹುದ್ದೆಗಳು ಬರ್ತವೆ. ಒಟ್ಟು ಹುದ್ದೆಗಳು ಇನ್ನೂರ ನಲವತ್ತೊಂದು ಒಟ್ಟು ಹುದ್ದೆಗಳನ್ನ ಇಲ್ಲಿ ಕಾಲ್ ಮಾಡಿದ್ದಾರೆ. ಸೊ ಇದು ಇನ್ಕ್ರೀಸ್ ಆದರೂ ಆಗ್ಬೋದು ಅಥವಾ ಡಿಕ್ರೀಸ್ ಆದರೂ ಆಗ್ಬೋದು. ಸೊ ಇದು ಸುಪ್ರೀಂ ಕೋರ್ಟ್ ಅಂಡರ್ಗೆ ಬಿಟ್ಟಿರುತ್ತೆ. ಸೊ ಜಾಸ್ತಿನೇ ಮಾಡ್ತಾರೆ ಹೊರತು ಕಮ್ಮಿನೇ ಮಾಡೋದಿಲ್ಲ ಜನರಲಾಗಿ. ಸೊ ಸ್ಟಾರ್ಟಿಂಗ್ ಸ್ಯಾಲ್ರಿನೇ ನಿಮಗೆ ಅಲೋಯನ್ಸ್ ಎಲ್ಲ ಸೇರಿಕೊಂಡು ಎಪ್ಪತ್ತೆರಡು ಸಾವಿರ ಆಗಿರುತ್ತೆ. ಮತ್ತು ಬೇಸಿಕ್ ಸ್ಯಾಲ್ರಿ ಅಂತ ಬಂದರೆ ಮೂವತ್ತೈದು ಸಾವಿರದ ನಾನ್ನೂರು ರೂಪಾಯಿ. ಸೊ ಪ್ರೆಸೆಂಟ್ ಸ್ಯಾಲ್ರಿ ಸ್ಟೇಟಸ್ಸು ನಿಮಗೆ ಇವಾಗ ಜಾಯ್ನ್ ಆದರೆ ನಿಮಗೆ ಎಪ್ಪತ್ತೆರಡು ಸಾವಿರ ವೇತನ ಸಿಗುತ್ತೆ. ಇನ್ ಕೇಸ್ ಏನಾದರೂ ಏಯ್ತ್ ಪೇ ಅಫೆಕ್ಟ್ ಆದರೆ, ಏಯ್ತ್ ಪೇ ಸ್ಕೇಲ್ ಅಫೆಕ್ಟ್ ಆದರೆ, ಸೊ ಈ ಸೆವೆಂಟಿ ಟು ಕೆ ಇರೋಂಥದ್ದು ನಿಮಗೆ ಮಿನಿಮಮ್ ಒಂದು ಲಕ್ಷದ ತನಕ ನಿಮಗೆ ಸ್ಯಾಲ್ರಿ ಆಗೋಂತಹ ಎಲ್ಲ ಥರ ಮುನ್ಸೂಚನೆ ಇದೆ. ಸ್ನೇಹಿತರೆ, ಈ ಒಂದು ಹುದ್ದೆಗಳಿಗೆ Qualification ನೋಡೋದಾದರೆ ಬ್ಯಾಚುಲರ್ ಡಿಗ್ರಿ ಪಾಸ್ ಆಗಿದರೆ ಸಾಕು. ಸೊ ನೀವು ಅರ್ಜಿನ ಸಲ್ಲಿಸ್ಬೋದು. ಜೊತೆಗೆ ನಿಮಗೆ minimum speed thirty five words per minute in English ಟೈಪಿಂಗಲ್ಲಿ ನಿಮಗೆ minimum thirty five words per minute ನಿಮಗೆ ಟೈಪಿಂಗ್ ಮಾಡೋಕ್ಕೆ ಬಂದರೆ ನೀವು ಎಲಿಜಿಬಲ್ ಇರ್ತೀರಾ. ಜೊತೆಗೆ ನಿಮಗೆ ಕಂಪ್ಯೂಟರ್ ಆಪ್ರೇಷನ್ ನಾಲೆಡ್ಜು ಸ್ವಲ್ಪನಾದರೂ ಇರಬೇಕಾಗುತ್ತೆ. ಸೊ ಒಂದು ನೀವು ಬ್ಯಾಚುಲರ್ ಡಿಗ್ರಿನ ಮುಗಿಸಿರಬೇಕು, ಜೊತೆಗೆ thirty five words per minute type ಮಾಡೋಂಥ ಇಂಗ್ಲೀಷ್ ಟೈಪಿಂಗ್ ಸ್ಕಿಲ್ ಇರಬೇಕು, ಪ್ಲಸ್ ನಿಮಗೆ ಕಂಪ್ಯೂಟರ್ ಆಪ್ರೇಷನ್ ಮಾಡೋದಕ್ಕೆ ಸ್ವಲ್ಪನಾದರೂ ಸಾಫ್ಟ್ ಸ್ಕಿಲ್ ಇರಬೇಕಾಗತ್ತೆ. ಗೆಳೆಯರೆ, ಹಾಗೆಯೇ ಏಜ್ ಬಗ್ಗೆ ತಿಳ್ಕೊಳ್ಳೋದಾದರೆ ನಿಮಗೆಲ್ಲ ಮಿನಿಮಮ್ಮು ಹದಿನೆಂಟು ವರ್ಷ ಆಗಿರಬೇಕು. ಮ್ಯಾಕ್ಸಿಮಮ್ಮು ಮೂವತ್ತು ವರ್ಷ ತನಕ ಅರ್ಜಿನ ಸಲ್ಲಿಸೋದಕ್ಕೆ ಇರುತ್ತೆ. ಸೊ ಇದು ಜನರಲ್ ಕ್ಯಾಟಗರಿ ಅವರಿಗೆ ಮೂವತ್ತು ವರ್ಷ, ಒ ಬಿ ಸಿ ಅವರಿಗೆ ಮೂವತ್ತ ಮೂರು ವರ್ಷ, ಹಾಗೆಯೇ ಎಸ್ ಸಿ ಎಸ್ ಟಿ ಅವರಿಗೆ ಮೂವತ್ತ ಐದು ವರ್ಷ ತನಕ ಅರ್ಜಿನ ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಗೆಳೆಯರೆ, ಇನ್ನು Selection process ನೋಡೋದಾದರೆ ಇಲ್ಲಿ ಫೋರ್ ಲೆವೆಲ್ ಇರುತ್ತೆ. ಸೊ ಮೊದಲಿಗೆ ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇರ್ತಕ್ಕಂತಹ ಒಂದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ಸ್ ಇರುತ್ತೆ. ಇದಕ್ಕೆ ಎರಡು ಅವರ್ ಟೈಮ್ ಇರುತ್ತೆ, ಅಂದರೆ ನೂರ ಇಪ್ಪತ್ತು ನಿಮಿಷ ನಿಮಗೆ ಟೈಮ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ನೂರ ಇಪ್ಪತ್ತ ಐದು ಕ್ವಶನ್ಸ್ಗಳನ್ನ ನೀವು ಕಂಪ್ಲೀಟ್ ಮಾಡಬೇಕಾಗತ್ತೆ. ಏನಂದರೆ ಇಲ್ಲಿ ನೂರು ಕ್ವಶನ್ಸ್ನಲ್ಲಿ ಐವತ್ತು ಕ್ವಶನ್ಸ್ ಬಂದು ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಇರುತ್ತೆ. ಇನ್ನು ಇಪ್ಪತ್ತೈದು ಕ್ವಶನ್ಸ್ ಬಂದು ನಿಮಗೆ ಜನರಲ್ ಆ್ಯಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಇರುತ್ತೆ. ಇನ್ನು ನೆಕ್ಸ್ಟ್ ಇಪ್ಪತ್ತೈದು ಕ್ವಶನ್ನು ಜನರಲ್ ನಾಲೆಡ್ಜ್ ಬಗ್ಗೆ ಸಂಬಂಧಪಟ್ಟಂಗೆ ಇರುತ್ತೆ. ಅದ್ರ ಜೊತೆಗೆ ಮತ್ತೆ ಇಪ್ಪತ್ತೈದು ಕ್ವಶನ್ಸು ಕಂಪ್ಯೂಟರ್ ನಾಲೆಡ್ಜ್ಗೆ ಸಂಬಂಧಪಟ್ಟಂಗೆ ಇರುತ್ತೆ. ನೂರ ಇಪ್ಪತ್ತು ನಿಮಿಷ ಟೈಮಲ್ಲಿ ನೂರ ಇಪ್ಪತ್ತೈದು ಕ್ವಶನ್ಸ್ಗಳನ್ನ ನೀವು ಇಲ್ಲಿ ಸಾಲ್ವ್ ಮಾಡಬೇಕಾಗತ್ತೆ. ನಂತರ ಇದರಲ್ಲಿ ನೀವು ಮಿನಿಮಮ್ ಸ್ಕೋರ್ನ ತಗೊಂಡು ಸೆಕ್ಯೂರ್ ಆದವ್ರಿಗೆ ನೆಕ್ಸ್ಟು ಟೈಪಿಂಗ್ ಸ್ಕಿಲ್ ಟೆಸ್ಟ್ ಇರುತ್ತೆ. ಇದು ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟಂತೆ. ನೀವು ತರ್ಟಿ ಫೈವ್ ವರ್ಡ್ಸ್ ಪರ್ ಮಿನಿಟ್ನ ಟೈಪಿಂಗ್ ಸ್ಕಿಲ್ ಟೆಸ್ಟ್ನಲ್ಲಿ ಹತ್ತು ನಿಮಿಷದಲ್ಲಿ ಒಂದು ಪ್ಯಾರಾಗ್ರಾಫ್ನ ಟೈಪ್ ಮಾಡಿ ಅವರಿಗೆ ಹೇಳಬೇಕಾಗುತ್ತೆ. ಸೊ ಆಕ್ಯುರಸಿ ಬಂದು up to three percent relaxation ಅವರು ನಿಮಗೆ ಕೊಡ್ಬೋದು. ನಂತರ ಡಿಸ್ಕ್ರಿಪ್ಟಿವ್ ಟೆಸ್ಟ್ ಅಂತ ಇಲ್ಲಿ ಎಸ್ಸೇ ರೈಟಿಂಗು ಮತ್ತು ಪ್ರೀಸಿಸ್ ರೈಟಿಂಗ್ ಇರುತ್ತೆ. ಸೊ ಇದಕ್ಕೆ ಎರಡು ಅವರ್ ಟೈಮ್ ಕೊಡ್ತಾರೆ. ಯಾವ್ದಾದ್ರು ಒಂದು ಟಾಪಿಕ್ ಮೇಲೆ ನೀವು ಎಸ್ಸೇ ರೈಟಿಂಗ್ ಅಥವಾ ಪ್ರೀಸಿಸ್ ರೈಟಿಂಗ್ನ ಮಾಡಬೇಕಾಗತ್ತೆ. ಸೊ ಇಷ್ಟು ಆದ ನಂತರ ನಿಮ್ಮನ್ನು ಒನ್ ಇಷ್ಟು ತ್ರೀನಲ್ಲಿ ಇವರು ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಒನ್ ಇಷ್ಟು ತ್ರೀನಲ್ಲಿ ಶಾರ್ಟ್ ಲಿಸ್ಟನ್ನ ಮಾಡಿ ನಿಮಗೆ ಇಂಟರ್ವ್ಯೂನ ತಗೋತಾರೆ. ಇಂಟರ್ವ್ಯೂನಲ್ಲಿ ತಗೊಳ್ಳೋಂತಹ ಸ್ಕೋರು ಪ್ಲಸ್ಸು ನೀವು ರಿಟನ್ ಎಕ್ಸಾಮಿನೇಷನಲ್ಲಿ ತೊಗೊಂಡಿರೋಂತಹ ಸ್ಕೋರ್ನ ನೋಡಿಕೊಂಡು ಫೈನಲ್ ಮೆರಿಟ್ ಲಿಸ್ಟ್ನ ಇಲ್ಲಿ ಕನ್ಸಿಡರ್ನ ಮಾಡ್ತಾರೆ. ಗೆಳೆಯರಿನ ಅರ್ಜಿ ಶುಲ್ಕ ನೋಡೋದಾದರೆ, ಸೊ ಇಲ್ಲಿ ಜನರಲ್ ಕ್ಯಾಂಡಿಡೇಟ್ಗಳಿಗೆ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಗಳಿಗೆ ಮತ್ತು ಇ ಡಬ್ಲ್ಯೂ ಎಸ್ ಕ್ಯಾಟಗರಿ ಅವ್ರಿಗೆ ಸಾವಿರ ರೂಪಾಯಿಗಳ ಅರ್ಜಿ ಶುಲ್ಕನ ಇಟ್ಟಿದ್ದಾರೆ. ಅದೇ ಎಸ್ ಸಿ, ಎಸ್ ಟಿ ಮತ್ತು ಎಕ್ಸ್ ಸರ್ವಿಸ್ ಮ್ಯಾನು ಮತ್ತು ಡಿಫ್ರೆಂಟ್ಲಿ ಏಬಲ್ಡ್ ಕ್ಯಾಂಡಿಡೇಟ್ಗಳಿಗೋಸ್ಕರ ಇನ್ನೂರ ಐವತ್ತು ರೂಪಾಯಿಗಳ ಅರ್ಜಿ ಶುಲ್ಕನ ಇಟ್ಟಿದ್ದಾರೆ. ಸ್ನೇಹಿತರೆ, ಅರ್ಜಿನ ಸಲ್ಲಿಸೋದಕ್ಕೆ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿರುತ್ತೆ. ನಾನು ಕೊಟ್ಟಿರುವಂತಹ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಆ ಲಿಂಕ್ನ ಕೊಟ್ಟಿದ್ದೀನಿ. ಆ ಲಿಂಕ್ನ ಯೂಸ್ ಮಾಡಿಕೊಂಡು ಬೇಕಿದ್ರೆ ನೀವು ಅರ್ಜಿನ ಇವಾಗಿಂದನೇ ಸಲ್ಲಿಸ್ಬೋದಾಗಿರುತ್ತೆ. ದಿನಾಂಕ ಐದು ಎರಡರಿಂದನೇ ಸ್ಟಾರ್ಟ್ ಆಗಿದೆ. ಸೊ ನೀವು ಈಗಿಂದನೇ ಅರ್ಜಿನ ಸಲ್ಲಿಸ್ಬೋದು. ಕೊನೆ ದಿನಾಂಕ ಬಂದು ಎಂಟು ಮೂರು ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತೈದು ಆಗಿರುತ್ತೆ. ಸೊ ಇನ್ನೂ ಟೈಮ್ ಇದೆ. ಅಲ್ಲಿ ತನಕ ನೀಟಾಗಿ ಪ್ರಿಪೇರ್ ಆಗಿ ಅರ್ಜಿನ ಹಾಕೋದಕ್ಕೆ ಬೇಕಾಗುವಂತಹ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಕೊಂಡು ಅರ್ಜಿನ ಸಲ್ಲಿಸಿ ಗೆಳೆಯರೆ. ಹಾಗೆಯೇ ರಿಟನ್ ಎಕ್ಸಾಮಿನೇಷನ್ನ ಮಾಡೋದಕ್ಕೆ ಅಥವಾ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ನ ಮಾಡೋದಕ್ಕೆ ನಮ್ಮ ಕರ್ನಾಟಕದಲ್ಲಿ ಏಳು ಸಿಟಿಗಳನ್ನ ಇಲ್ಲಿ ಐಡೆಂಟಿಫಿಕೇಷನ್ನ ಮಾಡಿದ್ದಾರೆ. ಒಂದು ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು ಮತ್ತು ಶಿವಮೊಗ್ಗ. ಸೊ ಇಷ್ಟು ಸಿಟಿಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಎಕ್ಸಾಮಿನೇಷನ್ ನಡೆಯುತ್ತೆ. ಸೊ ನಿಮ್ಮ ಊರಿಗೆ ಯಾವ ಸಿಟಿ ಹತ್ರ ಇರುತ್ತೆ, ಆ ಒಂದು ಸಿಟಿನ ನೀವು ಚೂಸ್ ಮಾಡ್ಕೊಬಹುದಾಗಿರುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಆಗಿತ್ತು ಮಾಹಿತಿ. ಈ ಒಂದು ನೋಟಿಫಿಕೇಷನ್ ಕುರಿತು ಏನೇ ಡೌಟ್ ಇದ್ರೂ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾವು ರಿಪ್ಲೈ ಮಾಡಿ ನಿಮಗೆ ಉತ್ತರನ ಕೊಡ್ತೀವಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ good luck, all the best.